ಓಂ ನಮ ಶಿವಾಯ, ಓಂ ನಮ ಶಿವಾಯ. ತಂದೆ, ಬುತ್ತಿಯನ್ನು ತಂದಿನ ಊಟ ಮಾಡು ತಂದೆ.
ಮಗು ಮಾಸಿದ್ದ, ನೀನು ಊಟ ಮಾಡಲು ಬಾ ಮಗು ಬಾ.
ಅಪ್ಪ, ದಿನದಿಂದ ನಾನು ಇಂದು ಊಟ ಮಾಡುವುದಿಲ್ಲ ತಂದೆ. ಅಪ್ಪ, ದಿನದಿಂದ ನಾನು ಇಂದು ಊಟ ಮಾಡುವುದಿಲ್ಲ ತಂದೆ.
ಯಾಕೆ ಮಗು ಹಿಂದ್ಯಾಕೆ ಊಟ ಮಾಡಿರಲಿಲ್ಲ ಅಂದ್ರೆ ನಿನ್ನ ತಾಯಿ ನಿನಗೆ ಏನಾರೆ ಅಂದಾಳೆ ಹೇಳು ಮಗು, ಹೇಳು.
ನನ್ನ ತಾಯಿ ನನಗೆ ಏನು ಅಂದಿಲ್ಲ, ಆದರೆ
ಆದರೆ ಆದರದ ಮಾತಕ್ಕೋ ಮಾಸಿದ್ದ, ಅಂತದೇನದ ಹೇಳು, ಕೇಳುತ್ತೇನೆ. ನಿನಗೆ ನಿಜವಾಗಿದು ಕೊಡುತ್ತೇನೆ.
ತಂದೆ, ನಾನು ಬೆಳಿತೇನೆ ನಿಜವಾಗಿ ಕೊಡ್ತೀಯ ತಂದೆ?
ನಿಜವಾಗಿದು ಕೊಡುತ್ತೇನೆ ಮಗು, ಕೊಡುತ್ತೇನೆ.
ತಂದೆ, ನನ್ನ ತಾಯಿ ಹೀಗೆಂದು ಹೇಳಿದಳು, ನಿನ್ನ ತಂದೆ ಹತ್ತಿರ ಹೋಗಿ ಬೆನ್ನ ಭುಜ ವರವನ್ನು ಪಡೆದುಕೊಂಡು ಬಾ ಮಗ ಎಂದು ಹೇಳಿದಳು. ನನ್ನ ತಾಯಿ ಹೇಳಿದ ಪ್ರಕಾರ ಬೆನ್ನ ಭುಜ ವರವನ್ನು ಕೊಡ್ತೀಯ ತಂದೆ?
ಮಾತು ಈ ಯುಗದಲ್ಲಿ ಬಂದ್ರೆ ಬೆಲ್ಲ ಭುಜವರ ಕೇಳಬೇಡ.
ಛೇ ಛೇ ತಂದೆ, ಬೇಡಿದ್ದನ್ನು ಕೊಡುವೆನೆಂದು ಮೊದಲೇ ನನಗ ವಚನ ಕೊಟ್ಟಿರುವೆ. ಅದರಂತೆ ಈಗ ನನಗ ಬೆನ್ನ ಭುಜ ವರವನ್ನು ಬೇಕೇ ಬೇಕು ತಂದೆ, ಬೇಕೇ ಬೇಕು.
ಮಗು ಕೇಳು, ಮುಂದೆ ಅವತಾರ ಪುರುಷ ಹುಟ್ಟುವರು ನನ್ನನ್ನು ಅಗಲಿಸಿದವರು. ಈ ವಿಷಯ ತೆಗೆಯಬೇಡ ಮಗು, ತೆಗೆಯಬೇಡ.
ತಂದೆ, ಸಾವಿರ ವರ್ಷ ಇದ್ದರೂ ಸಾವ ತಪ್ಪಿದಲ್ಲ, ನೂರು ವರ್ಷ ಇದ್ದರೂ ಬ್ಯಾರಾಗದು ತಪ್ಪಿದಲ್ಲ. ತಮ್ಮಗಳು ಹುಟ್ಟಿ ಬಂದ ಮೇಲೆ ನನ್ನನ್ನು ಈ ಜಗದಿಂದ ದೂರ ಮಾಡೋದು ಅಡ್ಡಿಲ್ಲಪ್ಪ, ಪರವ ಮಾತ್ರ ಬೇಕೇ ಬೇಕು ತಂದೆ.